ಹಾಯ್ ಗಾಯ್ಸ್,
ಹೇಗಿರಲು?
ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಇವತ್ತು ಸ್ವಲ್ಪ ಸ್ಕ್ಯಾನಿಂಗ್ ಹೋಗೋದಿದೆ, 9th month ಸ್ಕ್ಯಾನಿಂಗ್ಗೆ. ಸೊ ಹಂಗಾಗಿ ಇವಾಗ ಎಲ್ಲ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಹಂಗೆ ಅಮ್ಮ ಊರಿಗೆ ಹೋಗಬೇಕು. ಸೊ ಹಂಗಾಗಿ ಎಲ್ಲ ರೆಡಿ ಆಗಿಬಿಟ್ಟು ಈಗ ಹೋಗ್ತಾ ಇದ್ದೀವಿ.
ಅಮ್ಮ.
ಸೊ ನೋಡೋಣ ಏನು ಹೇಳ್ತಾರೆ ಏನು ಅಂತ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಇನ್ನು ನಾವು ಮನೆ ಬಿಡೋಷ್ಟೊತ್ತಿಗೆ 8:30 ಆಗೋಗಿತ್ತು. ಅಮ್ಮನೂ ಬಂದಿದ್ದರು ಊರಿಂದ ಕರ್ಕೊಂಡೋಗೋಕ್ಕೆ ಅಂತ ಹೇಳ್ಬಿಟ್ಟು. ನಾನು, ಗೌತಮು ಹಾಗೆ ಅಮ್ಮ ಮೂವರು ಹೋದ್ವಿ. ಸೊ ಹೋಗಿ ಹೋಗಿ ಅಲ್ಲಿ 9:30ಗೆ ಟ್ರೈನ್ ಇದ್ದಿದ್ದು. ಇನ್ನು 8:30ಗೆ ಮನೆಗೆ ಬಿಟ್ಟು ಕ್ಯಾಬೆಲ್ಲ ಬುಕ್ ಮಾಡಿಕೊಂಡು ಕ್ಯಾಬಲ್ಲೇ ಹೋಗಿದ್ದು ನಾವು. ಟ್ರೈನಲ್ಲಿ ಯಾಕೆ ಹೋಗ್ತೀನಿ ನಾನು ಅಷ್ಟು ದೂರ ಅಂತ ಅಂದರೆ, ಟ್ರೈನಲ್ಲಿ ತುಂಬ ಸೇಫ್ಟಿ ಇರುತ್ತೆ. ಸೊ ಹಂಗಾಗಿ ನಾನು ಟ್ರೈನಲ್ಲೇ ಟ್ರಾವೆಲ್ ಮಾಡ್ತೀನಿ.
Hi friends.
Friends, ಈಗ ಹೋಗ್ತಾ ಇದ್ದೀವಿ ರೈಲ್ವೆ ಸ್ಟೇಷನ್ ಹತ್ರ. ಸೊ 9:30ಗೆ ಇರೋದು ಟ್ರೈನು. ಸೊ ಇವಾಗ 8:30 ಆಗಿದೆ. ಅಲ್ಲಿ ಹೋದ್ಮೇಲೆ ನೋಡೋಣ ಎಷ್ಟೊತ್ತಿಗೆ ಬರುತ್ತೆ ಅಂತ. ಒಂದೊಂದು ಸಲ ಲೇಟಾಗಿ ಬರುತ್ತೆ, ಒಂದೊಂದು ಸಲ ಬೇಗ ಬರುತ್ತೆ. ಸೊ ನೋಡಬೇಕು. ಹೆಂಗಿದ್ದಾನೆ ನಮ್ಮಪ್ಪು?
ಚೆನ್ನಾಗಿ.
ಎಲ್ಲಿ ಹೋಗ್ತಾರದು ನಾವು?
ನಾವು ರೈಲ್ವೆ ಸ್ಟೇಷನ್ಗೆ.
ಏನಕ್ಕೆ ರೈಲ್ವೆ ಸ್ಟೇಷನ್ಗೆ?
ಹಾಂ.
ಏನಕ್ಕೆ?
ಬೇಬಿಗೆ ಚೆಕ್ ಮಾಡ್ಕೊಂಡ್ಬರೋದು.
ಬೇಬಿ ಚೆಕ್ ಮಾಡ್ಕೊಂಬರಕ್ಕ?
ಹಾಂ.
ಎಲ್ಲಿ ಹೋಗೋದು ಬೇಬಿ ಚೆಕ್ ಮಾಡೋಕ್ಕೆ?
ಚಿಂತಾಮಣಿ.
ಚಿಂತಾಮಣಿಗಾ? ಟಿಫನ್ ಆಯ್ತಾ ನಿಂದು?
ಆಯಿತು.
ಏನು ತಿಂದೆ?
ಹಾಂ.
ಏನು ತಿಂದೆ? ಹಾಂ. ಸೊ ಇಲ್ಲಿ ಇನ್ನು ಯಲಹಂಕ ರೀಚ್ ಆದ್ವಿ. ಅಂದರೆ ಆಗ್ತಾ ಇದ್ವಿ, ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ನನಗೆ ತುಂಬಾ ಚೆನ್ನಾಗಿ ನೋಡ್ತಾರೆ ಊರಲ್ಲಿ. ಸೊ ಹಂಗಾಗಿ ನಾನು ಬೆಂಗಳೂರಿಂದ ಮಂತ್ಲಿ ಮಂತ್ಲಿ ಅಲ್ಲೇ ಹೋಗಿ ಚೆಕಪ್ ಮಾಡಿಸ್ಕೊಳ್ಳೋದು. ಮೇ ಬಿ ಇದು ಲಾಸ್ಟ್ ಸ್ಕ್ಯಾನಿಂಗ್ ಅಂದ್ಕೊತೀನಿ. ಅವರು 9th ಮಂತ್ಗೆ ಬಿದ್ದ ಮೇಲೆ ಬನ್ನಿ ಅಂತ ಹೇಳಿದರು. ಸೊ ಹಂಗಾಗಿ ಇನ್ನು 9th ಮಂತ್ಗೆ ಎಂಟರ್ ಆಗಿದ್ದೀನಲ್ವ, ಹಾಗಾಗಿ ಹಂಗೆ ತೋರಿಸ್ಕೊಂಡು ಮತ್ತು ಹೆಂಗೋ ಇದು ಹಬ್ಬಕ್ಕೆ ಲೀವ್ ಬಂದುಬಿಡತ್ತೆ, ಮತ್ತು ಡಾಕ್ಟರ್ ಇರಲ್ಲ. ಹಂಗಾಗಿ ಬುಧವಾರ ಹೋಗ್ಬಿಟ್ಟು ಗುರುವಾರ ಚೆಕಪ್ ಮಾಡಿಸ್ಕೊಂಡು ಇನ್ನು ಶುಕ್ರವಾರ ಅಮ್ಮ ಕಳಿಸಲ್ಲ. ಸೊ ಹಂಗಾಗಿ ಇನ್ನು ಹಬ್ಬ ಮುಗಿಸ್ಕೊಂಡು ಒಂದೇ ಸಲ ಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗ್ತಾ ಇದ್ದೀನಿ. ಈ ಕಡೆ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ಪ್ಲ್ಯಾಂಟ್ಸ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಗ್ರೀನರಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಒಂಥರ ಪಾಸಿಟಿವ್ ವೈಬು, ತುಂಬ ಚೆನ್ನಾಗಿತ್ತು. ಸರಿ ಅಂತೇಳ್ಬಿಟ್ಟು ಇಲ್ಲಿ ಅಮ್ಮ ಟಿಕೆಟು ತೊಗೊಂಬರ್ತೀನಿ ಅಂತೇಳ್ಬಿಟ್ಟು ಹೋದರು. ನಾವು ಇನ್ನು ಇವನಿಗಂತೂ ಫುಲ್ ಎಕ್ಸೈಟ್ಮೆಂಟು, ಹೋಗೋಣ ಹೋಗೋಣ ಟ್ರೈನಲ್ಲಿ ಹೋಗೋಣ ಅಂತೇಳ್ಬಿಟ್ಟು. ಟ್ರೈನಲ್ಲಿ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಅದು ಹಳ್ಳಿಗಳಲ್ಲೆಲ್ಲ ಹೋಗುತ್ತೆ ಅಲ್ವಾ, ಅಂದರೆ ನೇಚರ್ ಇರೋ ಕಡೆ ಹೋಗುತ್ತೆ ಅಲ್ವಾ. ಸೊ ಹಂಗಾಗಿ ಅವ್ನಿಗೆ ತುಂಬಾ ಇಷ್ಟ.
ಅವನಿಗೆ ಲೇಸ್ ಬೇಕು ಅದು ಇದು ಅಂತ ಕೇಳಿಬಿಟ್ಟು ತುಂಬಾ ಹಠ ಮಾಡ್ತಾಯಿದ್ದ. ಅಮ್ಮ ಎಲ್ಲ ತಗೊಡ್ತಾಯಿದ್ರು. ಎಷ್ಟು ಬೇಡ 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 ಅಂದ್ರೂ ಕೇಳ್ತಾನೆ ಇರಲಿಲ್ಲ ಅವನು. ನನಗೆ ಲೇಸ್ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳ್ತಾ ಇದ್ದ. ನಾನು ಅದೆಲ್ಲ ತಿನ್ನಬಾರ್ದು ಅಂತ ಹೇಳಿದ್ರೆ ಅವ್ನು ನನ್ನ ಮುಖ ನೋಡ್ತಾ ಇದ್ದಾನೆ ನೋಡಿ ಗುರಾಯಿಸ್ಕೊಂಡು. ಸರಿ ಅಂತ ಹೇಳ್ಬಿಟ್ಟು ಒಂದೆರಡು ಲೇಸ್ ಪ್ಯಾಕೆಟ್ನ ತಗೊಟ್ಬಿಟ್ಟು ಆಮೇಲೆ ಅಷ್ಟೊತ್ತಿಗೆ ನಮಗೆ ಟ್ರೈನ್ ಬಂತು. ಒಂದು ನಾವು ಹೋಗಿ 5 to 10 minutes ಇದ್ವಿ ಅಷ್ಟೇ ಅಲ್ಲಿ.
3, 4, 4.
9:30ಗೆಲ್ಲ ಟ್ರೈನ್ ಬಂದುಬಿಡ್ತು. ಸರಿ ಅಂತ ಇಲ್ಲಿ ಮೂವ್ ಆಗ್ತಾಯಿದೆ ನೋಡಿ ಟ್ರೈನು, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಹಾಗೆ ಇವನಿಗಂತೂ ಫುಲ್ ಎಕ್ಸೈಟ್ಮೆಂಟು, ಬಂದು ಟ್ರೈನಲ್ಲಿ ಕುತ್ಕೊಂಡ್ಬಿಟ್ಟು ಏನು ವಿಡಿಯೋ ನಾನು ಮಾಡ್ತೀನಿ, ವಿಡಿಯೋ ನಾನು ಮಾಡ್ತೀನಿ, ನಾಟು ನಾಟು ಸಾಂಗಿಗೆ ಡ್ಯಾನ್ಸ್ ಹಾಕ್ಕೊಂಡು ಕುಣಿದಾಡ್ಕೊಂಡು ಇವಂದು ಬೇಡ ಅಷ್ಟು ಆ್ಯಕ್ಟಿವ್ ಆಗಿದ್ದ ಇವನು. ಸರಿ ಅಂತ ಹೇಳ್ಬಿಟ್ಟು ಸರಿ ಏನಾದರೂ ಮಾಡ್ಕೊ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಅವ್ರ ಅಜ್ಜಿ ಬಂದುಬಿಟ್ರೆ ಅಂತೂ ಅವನಿಗೆ ಫುಲ್ಲು ಫ್ರೀಡಮ್ ಬರ್ಡ್ ಆಗಿಬಿಡ್ತಾನೆ ಅವನು, ಏನು ಬೇಕಾದರೂ ತಗೊಡ್ತಾರೆ ಅಲ್ವಾ ಹಂಗೆ. ಇಲ್ಲಿ ನೋಡಿ ಯಲಹಂಕ ಕೆರೆನ ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು ವೈಬ್ ಅಂತೂ. ಅದು ಸ್ವಲ್ಪ ಕ್ಲೌಡಿ ಆಗಿತ್ತು ಬೆಳಗ್ಗೆ 9:30ಗೆ ಅಲ್ವಾ, ತುಂಬ ಚೆನ್ನಾಗಿತ್ತು. ಇಲ್ಲಿ ಸ್ವಲ್ಪ ಎಲ್ಲ ನೀಟಾಗಿ ಕ್ಯಾಪ್ಚರ್ ಮಾಡಿದ್ದೀನಿ.
No, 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 no.
ನನಗಂತೂ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು Time spend ಮಾಡೋಣ ಅಂತ ಅನ್ನಿಸ್ತಾ ಇತ್ತು.
This is train. This is no train.
ತುಂಬ ಚೆನ್ನಾಗಿತ್ತು ಟ್ರೈನ್ ಜರ್ನಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪನೂ ಟಯರ್ಡ್ ಅನಿಸಲ್ಲ. ಅದೇ ನಾವು ಬಸ್ಸಲ್ಲಿ ಎಲ್ಲಾದರೂ ಹೋಗಿ ಬಂದರೆ ಅಂತೂ ತುಂಬ ಟಯರ್ಡಾಗಿ ಹೋಗ್ಬಿಡ್ತೀವಿ. ನನಗಂತೂ ಟ್ರೈನಲ್ಲಿ ಸ್ವಲ್ಪನೂ ಟಯರ್ಡ್ನೆಸ್ ಅನಿಸಲ್ಲ. ನಾಟು ನಾಟು ಸಾಂಗ್ ಇಕ್ಕೊಂಡು ಫುಲ್ ಕುಣಿದಾಡ್ತಾ ಇದ್ದಾನೆ. ಸೊ ಹಿಂಗೆ ಇಷ್ಟ ಆಗಿತ್ತು ಈ ಜರ್ನಿ. ನೆಕ್ಸ್ಟ್ ಅದಾದಮೇಲೆ ಇನ್ನು ಚಿಂತಾಮಣಿಗೆ ಎಂಟರ್ ಆದ್ವಿ. ಇನ್ನೇನು ಆಲ್ಮೋಸ್ಟು ಇನ್ನೊಂದು ಹಾಫ್ ಆನ್ ಅವರು ಇರಲಿಲ್ಲ, ಒಂದು 15 ಮಿನಿಟ್ಸ್ ಟು 10 ಮಿನಿಟ್ಸಲ್ಲಿ ರೀಚ್ ಆಗಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿತ್ತು.
ಸೊ ಇವಾಗ ಇಳಿದ್ವಿ, ಇವಾಗ ಹೋಗ್ತಾ ಇದ್ದೀವಿ. ಕಾರ್ ವೆಯ್ಟ್ ಮಾಡ್ತಾ ಇದೆ. ಹಾಯ್ ಚಪ್ರ, ಗೌತಮ್ ಹಾಯ್ ಹೇಳೋ, ಹಾಯ್ ಹೇಳೋ, ಇಲ್ಲಿ ನೋಡೋ ಇಲ್ಲಿ.
ಚಿಂತಾಮಣಿಗೆ ರೀಚ್ ಆದ್ವಿ ಹಾಸ್ಪಿಟ್ಲ್ ಹತ್ರ. ನಾನು ಆ್ಯಕ್ಚುಲಿ ಎಸ್ಟರ್ಡೇನೇ ಅಪಾಯಿಂಟ್ಮೆಂಟನ್ನು ಬುಕ್ ಮಾಡಿ ಇಟ್ಕೊಂಡಿದ್ದೆ. ಅವರು 12:30 ಒಳಗಡೆ ಬನ್ನಿ ಅಂತ ಹೇಳಿದರು. ನಾವು ಆಲ್ಮೋಸ್ಟ್ ಹೋಗೋಷ್ಟೊತ್ತಿಗೆ 11:30 ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಇನ್ನು ಹೋಗ್ಬಿಟ್ಟು ಅಲ್ಲಿ ಬುಕ್ಕೆಲ್ಲ ಕೊಟ್ಬಿಟ್ಟು ಹಾಗೆ ಎಂಟ್ರಿ ಮಾಡಿಸ್ಕೊಂಡು ಒಂದು 5ರಿಂದ 10 ನಿಮಿಷ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿ ಇಲ್ಲೇ ಎಂಟ್ರಿ ಮಾಡ್ಕೊತಾರೆ, ತುಂಬಾ ಚೆನ್ನಾಗಿ ನೋಡ್ತಾರೆ ಇಲ್ಲಿ. ನಾನು ಹಂಗಾಗಿ ಬೆಂಗಳೂರಿಂದ ಇಲ್ಲಿಗೆ ಬರ್ತೀನಿ. ಅಂದರೆ ಊರಲ್ಲಿರೋ ಡಾಕ್ಟ್ರು ಬಂದು ಇಲ್ಲಿಗೆ ಸಜೆಸ್ಟ್ ಮಾಡ್ತಾರೆ, ವಿಕ್ರಮ್ ಹಾಸ್ಪಿಟಲ್ಲಿ ತೋರಿಸ್ಕೊಂಬನ್ನಿ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಬಂದಾಗೆಲ್ಲ ಸ್ಕ್ಯಾನಿಂಗ್ಗೆ ಬೆಂಗಳೂರಿಂದನೇ ಹಂಗೆ ಡೈರೆಕ್ಟ್ ಬಂದುಬಿಟ್ಟು ಇಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಹಂಗೆ ಊರಿಗೆ ಬರ್ತೀನಿ ನಾನು. ಊರಿಗೆ ಬಂದರೆ ಆವಾಗ ಡಾಕ್ಟರ್ ಇರ್ತಾರೆ ಅಲ್ವ, ಅವಾಗ ನೋಡಿಬಿಟ್ಟು ಇನ್ನು ತೋರಿಸ್ಕೊಂಡು ವಾಪಸ್ ಬೆಂಗಳೂರಿಗೆ ಹೋಗ್ತೀನಿ.
ಉಪಮಾ.
ಇನ್ನು ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬರೋಷ್ಟೊತ್ತಿಗೆ ಅರೌಂಡ್ ನಮಗೆ 12:30 to 1 o'clock ಆಗಿತ್ತು. ಸರಿ, ಇಲ್ಲಿ ಅಮ್ಮ ಸ್ವಲ್ಪ ತರಕಾರಿ ಹಾಗೆ ಹಣ್ಣು ಎಲ್ಲ ಬೇಕು ಅಂತ ಹೇಳಿದರು, ಹೂವು ಎಲ್ಲ ಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಇಲ್ಲಿ ನೋಡ್ತಾ ಇದ್ದೀವಿ ಏನೇನು ತಗೋಬೇಕು ಅಂತ ಹೇಳ್ಬಿಟ್ಟು. ಮತ್ತು ಸ್ವಲ್ಪ ಫ್ರೂಟ್ಸು, ವೆಜಿಟೇಬಲ್ಸು ಹಾಗೆ ಫೆಸ್ಟಿವಲ್ಗೆಲ್ಲ ಹೂವು ಬೇಕಾಗಿತ್ತಲ್ವ, ಸೊ ಅದನ್ನೆಲ್ಲ ತಗೊಂಡು ಇನ್ನು ವಾಪಸ್ ಅಲ್ಲೇ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ ನಾವು.
ಫೈನಲಿ ಇಷ್ಟೊತ್ತಾಯಿತು ಮನೆಗೆ ಬಂದಿದ್ದು. ಇವಾಗ ಹಾಸ್ಪಿಟ್ಲ್ಗೆ ಹೋಗಬೇಕು, ಹೋಗೋಣ, ಏನು ಹೇಳ್ತಾರೆ ಅಂತ ನೋಡಬೇಕು. ಅಲ್ಲೇ ಊಟ ಮಾಡ್ಕೊಂಬಂದ್ಬಿಟ್ವಿ, ಇಲ್ಲೇನು ಊಟ ಮಾಡಲಿಲ್ಲ. ಬರೋಷ್ಟೊತ್ತಿಗೆ 1:30 12, 2 ಗಂಟೆ ಆಗೋಗಿತ್ತು. ಸೊ ಇವಾಗ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀವಿ.
ಇನ್ನು ಅಲ್ಲೇ ಊಟ ಮಾಡ್ಕೊಂಬಂದ್ಬಿಟ್ಟಿದ್ವಿ ನಾವು, ಮನೆಯಲ್ಲಿ ಬಂದು ಏನೂ ಅಡುಗೆ ಮಾಡಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀನಿ ನೋಡಿ. ನನಗಂತೂ ಲಕ್ಕಿ ಅಂತಲೇ ಹೇಳ್ಬೋದು, ಮನೆ ಪಕ್ಕದಲ್ಲೇ ಇರೋದು ಹಾಸ್ಪಿಟ್ಲು. ಒಂದು 10ರಿಂದ 15 ಹೆಜ್ಜೆ ಹಾಕಿದ್ರೆ ಹಾಸ್ಪಿಟ್ಲ್ ಸಿಕ್ಬಿಡುತ್ತೆ ನನಗೆ. ಸೊ ಏನು ಬೇಕಾದರೂ ನಿಯರ್ ಬೈ ಇದೆ ನನಗೆ. ಸೊ ಹಂಗಾಗಿ ನನಗೇನೋ ಒಂಥರ ಧೈರ್ಯ ಇಲ್ಲಿ ಮಾಡಿಸ್ಕೊಳ್ಳೋದಕ್ಕೆ ಡೆಲಿವರಿ. ಫಸ್ಟ್ ಬೇಬಿದು ಇಲ್ಲೇ ಆಗಿತ್ತಲ್ವ, ಸೊ ಹಂಗಾಗಿ ಸೆಕೆಂಡ್ ಬೇಬಿದು ಇಲ್ಲೇ ಆದರೂ ಏನೂ ಟೆನ್ಷನ್ ಇಲ್ಲ ಅಂತೇಳ್ಬಿಟ್ಟು ನನ್ನ ಮೈಂಡಲ್ಲಿ ಆರಾಮಾಗಿದ್ದೀನಿ. ಎಲ್ಲ ಗೊತ್ತಿರೋರೆ. ಸೊ ನೋಡಿ, ತುಂಬಾ ಹೈಜೀನ್ನ ಮೇಂಟೈನ್ ಮಾಡ್ತಾರೆ ಇಲ್ಲಿ. ಹಾಗೆ ಸ್ಟಾಫ್ ಕೂಡ ತುಂಬಾ ಒಳ್ಳೆಯದು. ಮತ್ತು ಡಾಕ್ಟರ್ ಕೂಡ ಅಷ್ಟೇ, ಯಾರು ಬಂದ್ರೂ ತುಂಬಾ ಚೆನ್ನಾಗಿ ನೋಡ್ತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲ್ ನೆಗ್ಲೆಕ್ಟು ನೆಗ್ಲೆಕ್ಟು neglect ಅಂತಾರೆ, ಬಟ್ ನಂಗೆ ಇಲ್ಲಿ ಮಾತ್ರ ಯಾವತ್ತೂ ನೆಗ್ಲೆಕ್ಟ್ ಅಂತ ಅನಿಸಿಲ್ಲ. ತುಂಬ ಚೆನ್ನಾಗಿ ನೋಡ್ತಾರೆ. ನಾನು ಹೋದಾಗ ಮಾತ್ರ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋದರೆ ಡಾಕ್ಟ್ರು ಬಂದಿರಲಿಲ್ಲ.
ನಮ್ಮ ಹಾಸ್ಪಿಟ್ಲ್ ನೋಡಿ ಎಷ್ಟು ಚೆನ್ನಾಗಿದೆ.
ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ನರ್ಸ್ ಇದ್ದರು, ಅವ್ರ ಹತ್ರ ಏನೋ ಮಾತಾಡಿಸ್ಕೊಂಡು ತೋರಿಸ್ಬಿಟ್ಟು ಇನ್ನು ನಾಳೆ ಬರ್ತೀವಿ ಅಂತ ಹೇಳಿದ್ರು.
ಏನು ಮೇಡಮ್, ಚೆನ್ನಾಗಿದ್ದೀರಾ? ಆರಾಮಾ? ಊಟ?
ಡಾಕ್ಟರ್ ನಾಳೆ ಬರ್ತಾರೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ವಾಪಸ್ ತೋರಿಸ್ಕೊಂಡು ಮನೆಗೆ ಬಂದುಬಿಟ್ವಿ. ಸೊ ಸ್ಕ್ಯಾನಿಂಗ್ಗೆ ಹೋಗಿ ಬಂದೆ. ಸ್ಕ್ಯಾನಿಂಗ್ ರಿಪೋರ್ಟ್ಸಲ್ಲಿ ಏನು ಬಂತು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ ಇವಾಗ. ಇಲ್ಲಿ ನೋಡಿ, ಇದು ಬಂದು ನಂದು ಸ್ಕ್ಯಾನಿಂಗ್ ರಿಪೋರ್ಟು. ಆಲ್ಮೋಸ್ಟ್ ನಾನು ಫೈಲ್ಸ್ ಎಲ್ಲ ಇದರಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಹಾಸ್ಪಿಟಲ್ ಫೈಲ್ಸ್ ಎಲ್ಲ ನಂದು ಇದರಲ್ಲೇ ಇರುತ್ತೆ. ಸೊ ಬೇಬಿ ವೆಯ್ಟ್ ಬಂದುಬಿಟ್ಟು 2.5 kg ಇದೆ ಅಂತ ಹೇಳಿದ್ರು. ಮತ್ತು ಹಾರ್ಟ್ ಬೀಟ್ ಬಂದುಬಿಟ್ಟು 159 ಇದೆ. ಸೊ ಏನೂ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ಲ ಆರಾಮಾಗಿದೆ, ನಾರ್ಮಲಾಗಿ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಎಲ್ಲ ಬೇಬಿ ಗ್ರೋತ್ ಕೂಡ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಪರವಾಗಿಲ್ಲ, ಖುಷಿ ಆಯಿತು. ಇದಾಗಿತ್ತು ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.